ನಮಸ್ತೆ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಾ? ನಾನು ದೇವಕಿ, Devaki Prapancha Mysore ನನ್ನ ಚಾನಲ್ಗೆ ಸ್ವಾಗತ. ನಾನಿವತ್ತೊಂದು ವಿಷಯದ ಬಗ್ಗೆ ನಿಮ್ಮಲ್ಲಿ ಶೇರ್ ಮಾಡ್ಕೊಳ್ಳೋಣ ಅಂತ. ಈ ಬಂಗು ಸಾಮಾನ್ಯವಾಗಿ ಗಂಡಸರಿಗೂ ಬರುತ್ತೆ, ಹೆಂಗಸರಿಗೂ ಬರುತ್ತೆ. ಗಂಡಸರಷ್ಟು ತಲೆ ಕೆಡಿಸ್ಕೊಳ್ಳೋದಿಲ್ಲ, ಹೆಂಗಸರು ಸ್ವಲ್ಪ ಸೌಂದರ್ಯದ ಬಗ್ಗೆ ಆಸಕ್ತಿ ಇರೋದ್ರಿಂದ ತಲೆ ಕೆಡಿಸ್ಕೋತೀವಿ. ಅತಿಯಾಗಿ ಬಿಸಿಲಿನಲ್ಲಿ ಯಾರು ತುಂಬ ಹೊತ್ತು ಕೆಲಸ ಮಾಡ್ತಾರೆ, ಬೆಳಕಿಗೆ ನೇರವಾಗಿ ಯಾರು ಎಕ್ಸ್ಪೋಸ್ ಆಗ್ತಾರೆ ಅಂಥವರಿಗೆ ಬಂಗು ಬರುವಂತಹ ಸಾಧ್ಯತೆ ಇದೆ. ಆಮೇಲೆ ಹೆಂಗಸರಿಗೆ ಪ್ರೆಗ್ನೆಂಟ್ ಆಗೋ ಸಮಯದಲ್ಲಿ ಹಾರ್ಮೋನಲ್ ಇನ್ಬ್ಯಾಲೆನ್ಸಿನಿಂದನೂ ಬಂಗು ಬರುವಂತಹ ಸಾಧ್ಯತೆ ಇದೆ. ಆಮೇಲೆ ಕೆಲವೊಂದು ಆಹಾರ ಪದ್ಧತಿಯಿಂದಲೂ ಬಂಗು ಬರುವಂತಹ ಸಾಧ್ಯತೆ ಇದೆ. ಏನೇ ಆದರೂ ಬಂಗು ಒಂದು ಸಲ ಬಂದರೆ ತಕ್ಷಣಕ್ಕೆ ಅದು ಬೇಗ ಹೋಗೋದಿಲ್ಲ, ಅಲ್ಲಿ ಇಲ್ಲಿ ನಮ್ಮ ಮುಖದಲ್ಲಿ ಹರಿದಾಡ್ತಾ ಇರ್ತದೆ. ಬಂದಿದೆ ಅಂದ ತಕ್ಷಣವೂ ಅಷ್ಟೊಂದು ತಲೆ ಕೆಡಿಸ್ಕೊಳ್ಬೇಕಾಗಿಲ್ಲ. ನಾವು ಬಂಗು ಬಂದಿದೆ ಅಂದ ತಕ್ಷಣ ನಾವು ಯಾರೋ ಒಬ್ಬರ ಸಲಹೆನ ಅಥವಾ ಮೆಡಿಕಲ್ಗೆ ಹೋಗಿನ ಒಂದು ಕ್ರೀಮ್ ಹಚ್ಚಿ ಹೋಗುತ್ತೆ ಅನ್ನೋದು ಖಂಡಿತ ಸುಳ್ಳು, ಅದು ಹೋಗೋದೇ ಇಲ್ಲ. ಯಾಕಂದರೆ ನನ್ನ ಸ್ವಂತ ಅನುಭವದಲ್ಲಿ ನಾನು ನೋಡಿದ್ದೀನಿ, ನನಗೂ ಆಗಿತ್ತು. ಆದರೆ ನಾನು ಯಾವುದೇ ಕ್ರೀಮ್ ಆಗಲಿ ಟ್ಯಾಬ್ಲೆಟ್ ಏನು ಉಪಯೋಗಿಸಲಿಲ್ಲ. ಟೈಮಿಗೆ ನನ್ನ ಫ್ರೆಂಡಿಗೂ ಆಗಿತ್ತು. ನಾನು ಅದನ್ನು ಕಣ್ಣಾರೆ ನೋಡಿರೋದ್ರಿಂದ ನಾನು ಈ ವಿಷಯನ ನಿಮಗೆ ಶೇರ್ ಮಾಡ್ಕೋತಾ ಇದ್ದೀನಿ. ಅವ್ರಿಗೇನಾಯಿತು, ಬಂಗು ಬಂದಿತ್ತು. ಅವ್ರು ಏನು ಮಾಡಿದರು, ಯಾವುದೋ ಒಂದು ಕ್ರೀಮನ್ನ ಬಳಕೆ ಮಾಡಿದರು. ಮತ್ತು ನನಗೂ ಅಂದರು ಇದನ್ನು ಉಪಯೋಗಿಸಿ ಅದು ಹೋಗ್ತದೆ ಅಂತ ಅಂದ್ಕೊಂಡು. ಆದರೆ ನಾನು ಅದನ್ನು ಉಪಯೋಗಿಸಲಿಲ್ಲ. ಪಾಪ ಅವರು ಉಪಯೋಗಿಸಿ ಅವರಿಗೆ ಅದರಿಂದ ತುಂಬ ಮುಖದ ತುಂಬ ರೆಡ್ ಆಯಿತು. ಕ್ರೀಮು ಉಪಯೋಗಿಸಿದಾಗ ಡಿಮ್ ಆಯಿತು ಬಂಗು. ಆಮೇಲೆ ಏನಾಯಿತು, ಮುಖ ಪೂರ್ತಿ ಕೆಂಪುಗಾಗಕ್ಕೆ ಬಂತು ಅಂತ ಇಲ್ಲಿ ಇಲ್ಲಿ ಎಲ್ಲ ರೆಡ್ ಆಯಿತು. ಅದನ್ನು ರಿಪೇರಿ ಮಾಡೋಕ್ಕೆ ಮತ್ತಷ್ಟು ಖರ್ಚು ಮಾಡಬೇಕಾಗಿ ಬಂತು. ಆದರೂ ಅದು ಒಂದು ಸಲ ಡ್ಯಾಮೇಜ್ ಆಯಿತು ಅಂತಂದರೆ ಈ ಚರ್ಮದ್ದೆಲ್ಲ ಅಷ್ಟು ಬೇಗ ಅದು ರಿಕವರ್ ಆಗಲ್ಲ. ಹಾಗಾಗಿ ನಾನು ಏನಂತಿದ್ದೀನಿ ಅಂದರೆ, ಈ ಬಂಗು ಅಥವಾ ಚರ್ಮದ ಸಮಸ್ಯೆಗಳು ಬಂದಾಗ ಸ್ವಲ್ಪ ನಾವು ಅವರಿವರ ಮಾತು ಕೇಳಿಕೊಂಡು ಯಾವುದೋ ಒಂದು ಕ್ರೀಮ್ ತಂದು ಹಚ್ಚಿ ಅದು ತಕ್ಷಣಕ್ಕೆ ನಮಗೆ ನಿವಾರಣೆ ಆಗಬೇಕು ಅಂತ ನಾವು ಪ್ರಯತ್ನ ಪಡುವ ಬದಲು ಒಂದು ಹಳೆಯ ಕಾಲದ ಪದ್ಧತಿಗಳೆಲ್ಲ ಇರ್ತವೆ, ಅದನ್ನು ಅನುಸರಿಸ್ಕೊಂಡು ಬಂದರೆ ನಮ್ಮ ಅಂಗೈಲೇ ಇರ್ತದೆ, ನಮಗೆ ಗೊತ್ತಿರೋದಿಲ್ಲ. ಮತ್ತು ಅದನ್ನು ಅಷ್ಟು ನಾವು ನೆಗ್ಲೆಕ್ಟ್ ಮಾಡ್ತೀವಿ, ಏನು ಅದರಿಂದ ಏನು ಮಹಾ ಆಗ್ತದೆ ಅಂತ. ಆದರೆ ಅದರಲ್ಲೇ ಇರೋದು ಔಷಧಿ, ಒಂದು ವ್ಯಾಲ್ಯೂ ಇರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಅಂದ ತಕ್ಷಣ ಅದ್ರ ಬಗ್ಗೆ ತುಂಬ ತಲೆ ಕೆಡಿಸ್ಕೊಂಡು ಮಾಡೋಕ್ಕೋಗಬೇಡಿ. ತುಂಬ ಅದ್ರ ಬಗ್ಗೆ ನಾವು ಯೋಚನೆ ಮಾಡಿದ್ದಷ್ಟು ಅದು ನಮಗೆ ತೊಂದರೆ ಕೊಡ್ತದೆ. ಮತ್ತು ಅಂತಾರೆ, ಹಿರೀಕರೆಲ್ಲ ಅಂತ ಇದ್ರು ಮೊದಲೆಲ್ಲ, ಈ ಕರುವಂಗ ಅಥವಾ ಬಂಗು ಅದು ಬಂದರೆ ಒಂದು ಬರುವಾಗ ಸುಖ ಇರ್ತದೆ, ಇಲ್ಲಾಂದರೆ ಹೋಗುವಾಗ ಸುಖ ಇರ್ತದೆ ಅಂತ ಅಂದ್ಕೊಂಡು. ಗೊತ್ತಿಲ್ಲ, ಏನೇ ಆಗಿರ್ಬೋದು, ಮನುಷ್ಯನ ಜೀವನ ಒಂದೇ ಥರ ಇರೋದಿಲ್ಲ, ಅಪ್ಸ್ ಆ್ಯಂಡ್ ಡೌನ್ ಇರ್ತದೆ ಅಲ್ವಾ. ಅದು ಅದರಿಂದನೇ ಆಯಿತು ಅಂತ ಅಂದ್ಕೊಳ್ಳೋದು ತಪ್ಪಾಗುತ್ತೆ. ಈ ಬಂಗು ಬಂದಿದೆ ಅಂದ ತಕ್ಷಣ ನಾವು ಸಾವಿರಾರು ರೂಪಾಯಿ ಖರ್ಚು ಮಾಡೋ ಬದಲು ಯಾವುದ್ಯಾವುದೋ ಕ್ರೀಮು ಉಪಯೋಗಿಸುವ ಮೊದಲು ಸಹಜವಾಗಿ ಸಿಗುವಂತಹ ಕೆಲವು ಗಿಡಮೂಲಿಕೆ, ಕೆಲವು ವಸ್ತುಗಳನ್ನು ನಾವು ಉಪಯೋಗಿಸುವುದರಿಂದ ಅದರಿಂದ ನಮಗೇನು ಅಡ್ಡ ಪರಿಣಾಮ ಆಗೋದಿಲ್ಲ. ನಮ್ಮ ಅಜ್ಜಿ ತುಂಬ ಹಿಂದಿನ ಕಾಲದಿಂದಲೂ ನಡೆಸ್ಕೊಂಡು ಬಂದಿದ್ದಂತಹ ಒಂದು ಔಷಧಿ. ಅಜ್ಜಿಗೇನೆ ಒಂದು ಇವಾಗ ಇದ್ದಿದ್ರೆ ಒಂದು 200 ವರ್ಷ ಆಯಸ್ಸು. ಅವ್ರ ಕಾಲದಲ್ಲಿ ಅಂತಂದರೆ ಲೆಕ್ಕ ಹಾಕಿ ಎಷ್ಟು ಸಿಂಪಲ್ ಇದೆ ಅಲ್ವಾ? ಬನ್ನಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ.
ಈಗಿನ ಅಕ್ಕಿಯಲ್ಲೆಲ್ಲ ಕೆಮಿಕಲ್ ಇರೋದರಿಂದ ಮೊದಲನೇ ಸಲದ ನೀರು ಚೆಲ್ಲಿ ಆಮೇಲೆ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಅದನ್ನು ಅಕ್ಕಿ ತೊಳಿತೀವಲ್ವ, ಅದರ ಆ ನೀರನ್ನು ಒಂದು ಪಾತ್ರೆಗೆ ತಕ್ಕೊಂಬಿಡಬೇಕು. ನಾನಿಲ್ಲಿ ಕುಸಲಕ್ಕಿ ತಗೊಂಡಿದ್ದೀನಿ. ಆ ನೀರನ್ನು ಒಂದು ಪಾತ್ರೆಗೆ ತಗೊಂಡ ನಂತರ ಅದನ್ನು ಸ್ವಲ್ಪ ಹೊತ್ತು ತಿಳಿಯಾಗಕ್ಕೆ ಬಿಡಬೇಕು. ಅಕ್ಕಿಯನ್ನು ಗಂಜಿಯನ್ನಾದರೂ ಮಾಡ್ಕೋಬೋದು, ಅನ್ನನಾದರೂ ಮಾಡ್ಕೋಬೋದು. ಕುಚಲಕ್ಕಿಯನ್ನು ಅಷ್ಟೇ ಈಸಿಯಾಗಿ ಕುಕ್ಕರಲ್ಲಿ ಒಂದೇ ವಿಷಲಿಗೆ ಯಾವ ಥರ ಅನ್ನ ಮಾಡ್ಬೋದು ಅಂತ ನಾನು ತೋರಿಸ್ಕೊಡ್ತೀನಿ ಇನ್ನೊಂದು ದಿನ. ಪಾತ್ರೆಯನ್ನು ಅಲ್ಲಾಡಿಸಬಾರ್ದು ಮತ್ತು ನಿಧಾನವಾಗಿ ಆ ಮೇಲಿನ ನೀರನ್ನು ಬಗ್ಗಿಸಿ ತೆಗಿಬೇಕು. ನಮ್ಮ ಅಜ್ಜಿ ಕಾಲದಿಂದನೂ ಏನಾದರೂ ಗಾಯ ಆದರೆ, ಕೆಂಪು ಕುರ ಏನಾದರೂ ಆದರೆ ಫಸ್ಟಿಗೆ ನಾವು ಅಕ್ಕಿ ತೊಳೆದ ನೀರಲ್ಲಿ ಅದನ್ನು ತೊಳಿಬೇಕು ಅಂತಂತಾರೆ. ಹೀಗೆ ನಿಧಾನವಾಗಿ ಮೇಲಿನ ನೀರನ್ನೆಲ್ಲ ಬಗ್ಗಿಸಿದ ನಂತರ ಅಡಿಯಲ್ಲಿ ಒಂದು ಮಡ್ಡಿ ಹಾಗೆ ನಮಗೆ ಸಿಗ್ತದೆ. ಇದು ವೈಟ್ ರೈಸಲ್ಲಾದರೂ ಮಾಡ್ಬೋದು, ರೆಡ್ ರೈಸಲ್ಲಾದರೂ ಮಾಡ್ಬೋದು. ನಾನಿದು ರೆಡ್ ರೈಸ್ ತಗೊಂಡಿರೋದ್ರಿಂದ ರೆಡ್ ಆಗಿರ್ತದೆ. ಈ ಥರ ಇದನ್ನೊಂದು ಸಣ್ಣ ಪಾತ್ರೆಯಲ್ಲಿ ಎತ್ತಿಟ್ಕೊಂಡು ಅದನ್ನು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿಟ್ಕೊಂಡು ಬಂದರೆ ಏನೂ ಆಗಲ್ಲ. ಅದು ಒಂದು ವೇಳೆ ಗಟ್ಟಿ ಆದ್ರೂ ಅದಕ್ಕೆ ಇನ್ನೊಂದು ಸ್ವಲ್ಪ ನೀರು ಸೇರಿಸಿ ನಾವು ತಿಳಿ ಮಾಡ್ಕೋಬೋದು. ನಾವು ಮಾರ್ಕೆಟಲ್ಲಿ ಸಿಗುವಂತಹ ಯಾವುದೋ ಕ್ರೀಮ್ಗಳಿಗೆ ಎಷ್ಟೆಷ್ಟೋ ದುಡ್ಡು ಖರ್ಚು ಮಾಡಿ ಉಪಯೋಗಿಸ್ತೀವಿ, ಆದರೆ ಅದರಲ್ಲಿ ಒಂದೊಂದು ಸಲ ರಿಸಲ್ಟ್ ಬರಲ್ಲ, ಆದರೂ ಸುಮ್ಮನೆ ಇರ್ತೀವಿ. ನಮ್ಮ ಅಡುಗೆ ಮನೆಯಲ್ಲಿ ದಿನನಿತ್ಯ ಬಳಕೆಯಲ್ಲಿ ನಾವು ಇದನ್ನು ಉಪಯೋಗಿಸ್ತಾ ಇರ್ತೀವಿ, ಆದರೆ ಅದರದ್ದು ಏನು ಮಹತ್ವ ನಮಗೆ ಗೊತ್ತಿರೋದಿಲ್ಲ. ಒಂದು ಸಲ ಟ್ರೈ ಮಾಡಿ ನೋಡಿ, ನನಗೆ ಇದು ರಿಸಲ್ಟ್ ಕೊಟ್ಟಿದೆ. ಇದ್ರ ಜೊತೆಗೆ ನಾನು ಚಂದನ ತಗೋತಾ ಇದ್ದೀನಿ. ಚಂದನದಲ್ಲೂ ಅಷ್ಟೇ ತುಂಬ ಮೆಡಿಸಿನ್ ವ್ಯಾಲ್ಯೂ ಇರ್ತದೆ. ಆಮೇಲೆ ವಿಶೇಷವಾಗಿ ನಾನಿವತ್ತು ಇದು 100 ವರ್ಷಕ್ಕೂ ಹಳೆಯದಾದಂತಹ ಒಂದು ಗಂಧದ ತುಂಡು, ಇದು ನಮ್ಮ ಅತ್ತೆ ನನಗೆ ಕೊಟ್ಟಿದ್ದು. ತೇದು ತೇದು ಇಷ್ಟ ಆಗಿದೆ. ಸೊ ಇದು ತುಂಬ ಪರಿಮಳ ಇದೆ ಇದು ಮಾತ್ರ. ಇದ್ರ ಜೊತೆಗೆ ಕಸ್ತೂರಿ ಅರಿಶಿನ ತಗೋತಾ ಇದ್ದೀನಿ.
ಆದಷ್ಟು ಅರಿಶಿನ ಆಗಲಿ ಕಸ್ತೂರಿ ಅರಿಶಿನವನ್ನಾಗಲಿ ನೋಡಿ, ಈ ಥರ ಗಿಡವನ್ನು ಒಂದು ನಾವು ಹಾಕ್ಕೊಂಡು ಒಂದು ಪಾಟಲ್ಲಿ ಏನಾದರೂ ಬೆಳೆಸ್ಕೊಂಡ್ರೆ ನೋಡಿ ಅದರ ಅಡೀಲಿ ನೋಡಿ ಈ ಥರ ಇರುತ್ತೆ ಅರಿಶಿನ. ಅದನ್ನು ನಾವು ಮತ್ತೆ ಬೇಕಾದರೆ ಬೇಯಿಸಿ ಅಥವಾ ಅದನ್ನು ಪ್ರೊಸೀಜರ್ ಇರ್ತದೆ, ಅದನ್ನೆಲ್ಲ ಮಾಡಿ ನಾವು ಒಣಗಿಸಿಟ್ಕೊಂಡ್ರೆ ನಮಗೆ ಬೇಕಾದಾಗೆ ಧೈರ್ಯವಾಗಿ ಉಪಯೋಗಿಸ್ಕೋಬೋದು. ಕೆಲವೊಂದು ಸತಿ ಏನಾಗುತ್ತೆ ಗೊತ್ತಾ, ಈ ಅರಿಶಿನ ಮತ್ತು ಕಸ್ತೂರಿ ಅರಿಶಿನ ಕೆಲವರಿಗೆ ಆಗೋದಿಲ್ಲ. ಯಾಕೆ ಆಗೋದಿಲ್ಲ ಅಂತಂದರೆ ಅದು ಯಾವ ಥರ ಪೌಡ್ರು ಮಾಡಿರ್ತಾರೆ ಅಂತ ನಮಗೆ ಗೊತ್ತಿರೋದಿಲ್ಲ.
ಇದು ಒಣಗಿಸಿಟ್ಕೊಂಡಿರುವಂತಹ ಕಸ್ತೂರಿ ಅರಿಶಿನ, ಇದನ್ನು ನನ್ನ ಫ್ರೆಂಡೊಬ್ಬರು ಕೇರಳದಿಂದ ಕೊಟ್ಟಿದ್ದರು. ಈಗ ಇವುಗಳನ್ನೆಲ್ಲ ಸೇರಿಸಿ ಒಂದು ನಯವಾದ ಪೇಸ್ಟ್ ಮಾಡ್ಕೋಬೇಕು. ಅದಕ್ಕೆ ನಾನು ಈ ಅಕ್ಕಿಯ ನೀರು ಇರ್ತದಲ್ವ ಅದನ್ನು ಹಾಕ್ಕೋತಾ ಇದ್ದೀನಿ. ಆಮೇಲೆ ಕಸ್ತೂರಿ ಅರಿಶಿನ ಮತ್ತು ಗಂಧ, ಚಂದನ ಇವುಗಳನ್ನೆಲ್ಲ ಸೇರಿಸಿ ಒಂದು ಹದವಾಗಿ ಪೇಸ್ಟ್, ನೈಸ್ ಆಗಿ ಪೇಸ್ಟ್ ಮಾಡ್ಕೋಬೇಕು. ಶ್ರೀಗಂಧ ಎಲ್ಲ ತಗೊಳ್ಳುವಾಗ ಟ್ರಸ್ಟೆಡ್ ಇರೋ ಕಡೆ ತಗೋಬೇಕು, ಯಾಕಂದರೆ ಅದರಲ್ಲೂ ಮೋಸ ಮಾಡ್ತಾರೆ.
ನೋಡಿ ಮಾಡಿ ತಗೋಬೇಕು. ಕೆಲವೊಬ್ಬರಿಗೆ ಒಂದೊಂದು ಅಲರ್ಜಿ ಇರ್ತದೆ, ಅಂದರೆ ಅರಿಶಿನ ಅಲರ್ಜಿ ಇರುತ್ತೆ, ಮತ್ತು ಕೆಲವರಿಗೆ ಅಲ್ವೇರಾ ಅಲರ್ಜಿ ಇರ್ತದೆ. ಅಂಥವರು ನೋಡಿ ಮಾಡಿ ತಗೊಳ್ಳಿ. ಏನೇ ಇದ್ದರೂ ಅಕ್ಕಿ ನೀರು ಮಾತ್ರ ತುಂಬ ಬೆಸ್ಟ್. ಏನಿಲ್ಲ ಅಂದರೂ ಅಕ್ಕಿ ನೀರಿಗೆ ಅರಿಶಿನ ಹಚ್ಚಿ ಬೇಕಾದರೂ ಹಚ್ಕೋಬೋದು. ಅಕ್ಕಿ ನೀರು ಮಾತ್ರ ಇದರಲ್ಲಿ ಮೇಯ್ನ್. ನಂತರ ಈ ಪೇಸ್ಟಿಗೆ ಒಂದೆರಡೆಲೆ ಪುದೀನ, ಒಂದೆರಡೆಲೆ ತುಳಸಿ ತಗೋತಾ ಇದ್ದೀನಿ. ಅದನ್ನು ಮೆಡಿಸಿನ್ ವ್ಯಾಲ್ಯೂ ಇರುವಂಥದ್ದೇ. ಅದನ್ನು ಈ ಕಲ್ಲರ ಜೊತೆನೇ ನೈಸಾಗಿ ಅರೆದ್ರೆ ಅದು ಪೇಸ್ಟ್ ಆಗೋಗುತ್ತೆ. ಇದನ್ನು ನೀವು ರಾತ್ರಿ ಬೇಕಾದರೆ ಹಚ್ಕೋಬೋದು, ಬೆಳಿಗ್ಗೆ ಬೇಕಾದರೂ ಹಚ್ಕೋಬೋದು ಸ್ನಾನಕ್ಕೆ ಮೊದಲು. ಆದಷ್ಟು ಈ ಸೋಪೆಲ್ಲ ಉಪಯೋಗಿಸೋ ಬದಲು ಕಡಲೆ ಹಿಟ್ಟು ಅಂಥವನ್ನು ಯೂಸ್ ಮಾಡ್ತಾ ಬನ್ನಿ. ನನಗೆ ಮಾತ್ರ ಇದು ಖಂಡಿತವಾಗೂ ಎಫೆಕ್ಟ್ ಆಗಿದೆ. ಹಾಗೆ ಹಚ್ಚೋದಕ್ಕೆ ಮೊದಲು ಒಂದೆರಡು ತೊಟ್ಟು ಜೇನುತುಪ್ಪ ಸೇರಿಸ್ಕೊಳ್ಳಿ. ಇವೆಲ್ಲವೂ ಔಷಧೀಯ ಗುಣ ಇರೋದ್ರಿಂದ ನಮಗೆ ತುಂಬ ಪರಿಣಾಮಕಾರಿಯಾಗಿ ಕೆಲಸ ಮಾಡ್ತದೆ. ಇದರಲ್ಲಿ ಯಾವುದಾದ್ರೂ ನಿಮಗೆ ವಸ್ತು ಆಗಲ್ಲ, ಅಲರ್ಜಿ ಇದೆ ಅಂತ ಅನಿಸಿದರೆ ಅದನ್ನು ಬೇಕಾದರೆ ಸ್ಕಿಪ್ ಮಾಡ್ಬೋದು. ಇನ್ನೂ ನಿಮಗೆ ನಂಬಿಕೆ ಇದ್ದರೆ ಒಂದು ಸಲ ಈ ಥರ ಎಲ್ಲ ರೆಡಿ ಮಾಡಿಕೊಂಡು ಮುಖದ ಯಾವುದಾದ್ರೂ ಒಂದು ಭಾಗಕ್ಕೆ ಹಚ್ಚಿ ನೋಡಿ, ಏನೂ ಪ್ರಾಬ್ಲಮ್ ಇಲ್ಲ ಅಂತಂದರೆ ನೀವು ಕಂಟಿನ್ಯೂ ಮಾಡ್ಬೋದು. ಇವತ್ತಿನ ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ ಮಾಡಿ, ಒಂದು ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ಹಾಕಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ. ಯಾರಿಗಾದರೂ ಯೂಸ್ ಆಗುತ್ತೆ ಅಂದರೆ ಶೇರ್ ಮಾಡಿ. ಅವರಿಗೂ ಏನಾದರೂ ಉಪಯೋಗ ಆಯಿತು ಅಂತಂದರೆ, ನಾನು ಮಾಡಿರೋ ವಿಡಿಯೋ ಅದರಿಂದ ಯಾರಿಗೂ ಒಂದು ಯೂಸ್ ಆಯಿತು ಅಂತಂದರೆ ಅದೊಂದು ಖುಷಿನೇ. ವಿಡಿಯೋ ವೀಕ್ಷಿಸಿದ್ದಕ್ಕೆ thank you.